ಯಾಕೆ ಹೊರಗಡೆ ಬಂದಿದ್ದೀನಿ ಅನ್ನೋ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿಯಿಂದ ಇವತ್ತು ನಾನು ನಮ್ಮ ಕಲರ್ಸ್ ಕನ್ನಡದ ನನ್ನ ಮೊದಲ ಮನೆಯಿಂದ ಲೈವ್ ಬರ್ತಾ ಇದ್ದೀನಿ ನನಗೆ ಮೊದಲು ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಾಗ ಒಂಥರ ಶಾಕ್ ಆಯಿತು ಅದ್ರ ಜೊತೆ ಖುಷಿನೂ ಆಯಿತು ಯಾಕೆ ನನ್ನನ್ನು ಬಿಗ್ ಬಾಸ್ ಮನೆಗೆ ಕಳಿಸ್ಬೇಕು ಅಂತ ಹೇಳಿ ಅವರು ಮಾತಾಡಿ ನನ್ನ ಜೊತೆಗೆ ನನ್ನನ್ನು ಬಿಗ್ ಬಾಸ್ ಮನೆಗೆ ಕಳಿಸಿದ್ದು ಒಂದು ರೀತಿ ಒಂದು ದೊಡ್ಡ ರೋಚಕ ಜರ್ನಿ ಅದು ನನಗೆ ಆಫರ್ ಬಂದಾಗ ತುಂಬ ಆಯಿತು ಏನಪ್ಪ ನನ್ನನ್ನು ಬಿಗ್ ಬಾಸ್ಗೆ ಕರೀತಾ ಇದ್ದಾರಲ್ಲ ಎಲ್ಲೋ ಒಂದು ಕಡೆ ಇದ್ದವನ್ನ ಚಿಕ್ಕದಾಗ ಏನೋ ನನ್ನನ್ನು ನನ್ನನ್ನು ಮಾಡಿಕೊಂಡು ನಾನು ಇದ್ದವನು ತುಂಬ ಖುಷಿಯಾಯಿತು ಬಿಗ್ ಬಾಸ್ ಸೆಲೆಕ್ಟ್ ಆದಾಗ ಬಿಗ್ ಬಾಸ್ ಕಾಲ್ ಬಂದಾಗಲೇ ಒಂಥರ ರೋಚಕವಾಗಿತ್ತು ಅದ್ರ ಮಧ್ಯದಲ್ಲಿ ಮನೆ ಒಳಗಡೆ ಹೋಗಿ ಸುಮಾರು ದಿನಗಳು ನನ್ನ ಆಟನ ನಾನು ಆಡಿ ಸಡನ್ನಾಗಿ ಯಾಕೆ ಹೊರಗಡೆ ಬಂದೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಒಂದು ಕುತೂಹಲ ಎಲ್ರಿಗೂ ಇದೆ ಆ ಕುತೂಹಲಕ್ಕೆ ಇವತ್ತು ನಾನು ಫುಲ್ ಪಾಯಿಂಟ್ ಇಡ್ತಾ ಇದ್ದೀನಿ ನಾನು ಮನೆ ಒಳಗಡೆ ಹೋಗಿಂದು ಮುಂಚೆನೂ ಕೂಡ ನದ್ದೇ ಆದಂಥ ಒಂದು ಬಿಸ್ನೆಸ್ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ ನಾನೇ ನೋಡ್ಕೋತಾ ಇದ್ದೆ ಬೇರೆ ಯಾರೂ ನೋಡ್ಕೋತಾ ಇರಲಿಲ್ಲ ಏನಾಗೋದು ಅಂತಂದರೆ ಬಿಸ್ನೆಸ್ನ ಇದ್ದು ಮಾಡೋದಕ್ಕೂ ನಾನು ಬೇರೆಯವ್ರಿಗೆ ಅದನ್ನು ಕೊಟ್ಟು ನೋಡ್ಕೊಳ್ಳಿ ಅಂತ ಹೇಳಿ ಹೋಗಿದ್ದು ತುಂಬ ಅದು ತಪ್ಪಾಗುತ್ತೆ ಆ್ಯಕ್ಚುಲಿ ನಾನು ಯಾರನ್ನು ದೂಷಕ್ಕೆ ಇಷ್ಟಪಡಲ್ಲ ಇಲ್ಲಿ ಎಲ್ಲರೂ ನನ್ನ ಸ್ನೇಹಿತರುಗಳು ಏನಾಯ್ತು ಅಂದರೆ ನನ್ನ ಧರ್ಮಪತ್ನಿಗೆ ನನ್ನ ಬಿಸ್ನೆಸ್ನ ನಾನು ನೋಡ್ಕೊಳ್ಳೋಕ್ಕೆ ಹೇಳೋಗಿದ್ದೆ ಅವರಿಗೆ ಆ ಬಿಸ್ನೆಸ್ನ ಹ್ಯಾಂಡಲ್ ಮಾಡೋಕಾಗಲಿಲ್ಲ ಯಾಕಂದರೆ ವರ್ಕ್ ಪ್ರೆಷರ್ ಜಾಸ್ತಿ ಆಯಿತು ವರ್ಕ್ ಪ್ರೆಷರ್ ಜಾಸ್ತಿ ಆದಾಗ ಎಲ್ರಿಗೂ ಅನಿಸುತ್ತೆ ಯಾಕಂದ್ರೆ ಒಂದೊಂದು ಸಲ ನಮಗೂ ಕೂಡ ಆ ಥರ ಫೀಲ್ ಆಗುತ್ತೆ ಎಲ್ಲಿ ಆ ನಿರ್ಧಾರ ತಗೊಳ್ಳೋದ್ರಲ್ಲಿ ನಾವು ಎಡುತ್ತೀವೋ ಅನ್ನೋ ಒಂದು ಆತುರ ಗೊಂದಲದಲ್ಲಿ ನಾವು ಇರ್ತೀವಿ ಅದೇ ಗೊಂದಲದಲ್ಲಿ ನನ್ನ ಧರ್ಮಪತ್ನಿ ಕೂಡ ಇದ್ದರು ಆ ಗೊಂದಲದಿಂದ ನಾನು ಹೊರಗಡೆ ಬಂದು ನನ್ನ ಧರ್ಮಪತ್ನಿಗೆ ಸಪೋರ್ಟ್ ಮಾಡಬೇಕಾಗಿತ್ತು ಆ ಕ್ಷಣಕ್ಕೆ ಅವಳ ಜೊತೆಗೆ ಸಾಥ್ ಕೊಟ್ಟು ಅವಳು ನಿಲ್ಲಬೇಕಾಗಿತ್ತು ಆ ಒಂದು ಕಾರಣಕ್ಕೋಸ್ಕರ ನಾನು ಹೊರಗಡೆ ಬರಬೇಕಾಯಿತು ನಾನು ಹೇಗೆ ಹೊರ ಒಳಗಡೆ ಹೋಗಿದ್ ನಮ್ಮ ಮನೆ ಒಳಗಡೆ ಅದೇ ರೀತಿ ಹೊರಗಡೆ ಬರಬೇಕು ಅಂತ ಬಿಗ್ ಬಾಸ್ ಆಶನ ಕೂಡ ಆಗಿತ್ತು ಅದೇ ರೀತಿಯಾಗಿ ನಾನು ಹೊರಗಡೆ ಬಂದಿದ್ದೀನಿ ಆ ಈಗ ಯಾವುದು ತೊಂದರೆಗಳಿಲ್ಲ ಎಲ್ಲವೂ ತುಂಬಾ ಚೆನ್ನಾಗಿದೆ ಬಿಸ್ನೆಸ್ಸು ಕಂಟ್ರೋಲ್ ಬಂದಿದೆ ಹೊರಗಡೆ ತುಂಬಾರು ಜನ ಸುಮಾರು ಥರ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ ಅದು ಬೇಜಾರ್ ಇಲ್ಲ ಎಲ್ಲ ನನ್ನ ಸ್ನೇಹಿತರುಗಳು ಕೊಡ್ಲಿ ಅವರು ಚೆನ್ನಾಗಿರಲಿ ಅಂತ ನಾನು ನಾನೇನು ಅನ್ನೋದು ನನ್ನ ಸ್ನೇಹಿತರುಗಳಿಗೆ ನನ್ನ ಅಕ್ಕಪಕ್ಕ ಇರೋರಿಗೆ ನನ್ನನ್ನು ನಂಬಿರೋಂಥವ್ರಿಗೆ ನನ್ನ ಅಭಿಮಾನಿಗಳಿಗೆ ಗೊತ್ತಿದ್ರೆ ಸಾಕು ಬೇರೆ ಯಾವುದಕ್ಕೂ ಊಹಾಪೋಹಗಳಿಗೆ ತಲೆ ಕೊಡುವಂಥ ಅವಶ್ಯಕತೆ ಇಲ್ಲ ಆ ಮನೆ ಒಳ ಹೋಗ್ಬೇಕಾದ್ರೆ ತುಂಬ ವೇಟಲ್ಲಿ ಮನೆ ಒಳಗಡೆ ಹೋಗಿದ್ದೆ ಆ ಮನೆಯಿಂದ ಹೊರಗಡೆ ಬರೋಕಾರೆ ತುಂಬಾ ವೀಕಾಗಿ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದೀನಿ ಯಾಕಂದ್ರೆ ನನ್ನದೇ ಆದಂತ ಕಾಲು ನೋವು ಇರೋದ್ರಿಂದ ಹಿಡ್ಕೊಂಡು ಅದ್ರ ಮಧ್ಯದಲ್ಲಿ ಆರೋಗ್ಯದ ಸಮಸ್ಯೆ ತುಂಬ ಏರುಪೇರುಗಳು ಕಾಡ್ತಾ ಇತ್ತು ಆ ಒಂದು ರೀಸನ್ಸರ್ ಹೊರಗಡೆ ಬಂದಿದ್ದೀನಿ ಈಗ ಪರವಾಗಿಲ್ಲ ಆರೋಗ್ಯನೂ ಸುಧಾರಿಸ್ಕೊಳ್ತಾ ಇದ್ದೀನಿ ಅದರ ಜೊತೆಗೆ ಎಲ್ಲವೂ ಅಂಡರ್ ಕಂಟ್ರೋಲ್ ಇದೆ ನಾನು ವೋಟ್ ಮಾಡಿ ನಾನು ಮನೇಲಿ ಉಳಿಬೇಕು ಅಂತ ಎಲ್ಲರೂ ನನ್ನ ಸಪೋರ್ಟ್ ತುಂಬ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ತಲೆಬಾಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಯಾಕಂದರೆ ಎಲ್ಲೋ ಉತ್ತರ ಕರ್ನಾಟಕದಿಂದ ಬಂದು ಬೆಂಗಳೂರಲ್ಲಿ ನೆಲೆ ನಿಂತವನ್ನ ஆ ஒன்று மட்டக்கே